ಹೆಲೋ ಕರ್ನಾಟಕದ ಜನರೇ, ನಾನು ನಿಮ್ಮ ಅನುಶ್ರೀ. ಇವತ್ತಿನ ವಿಡಿಯೋದಲ್ಲಿ 6/2/25 ಅಂದರೆ ಗುರುವಾರ ಓಪನಿಂಗ್ ನಂಬರ್ ಯಾವ್ದು ಬರ್ಬೋದು ಅಂತ ನಾನೊಂದು ಸಿಂಪಲ್ ಟ್ರಿಕ್ ತಿಳಿಸ್ಕೊಡ್ತೀನಿ. ಇಲ್ಲಿ ನೀವು ಗಮನಿಸಿದರೆ ಮಂಗಳವಾರ ಅಂದರೆ 14/1/25ಗೆ 28 ಬಂದಿದೆ, ಮತ್ತು ಗುರುವಾರ 29 ಬಂದಿದೆ, ಮತ್ತು 21/1/25ಗೆ 83 ಬಂದಿದೆ, ಗುರುವಾರ 80 ಬಂದಿದೆ. 28/1/25ಗೆ 25 ಬಂದಿದೆ, ಮತ್ತು ಗುರುವಾರ 59 ಬಂದಿದೆ. ಅಂದರೆ ನಾವು ಸೂಕ್ಷ್ಮವಾಗಿ ಗಮನಿಸಿದರೆ ಇಲ್ಲಿ ಎರಡಿದ್ದರೆ ಇಲ್ಲೂ ಎರಡೇ ಇದೆ. ಮಂಗಳವಾರ ಎಂಟಿದ್ದರೆ ಗುರುವಾರನೂ ಎಂಟಿದೆ. ಅಂದರೆ ಮಂಗಳವಾರ 25 ಬಂದಿದೆ. ಇಲ್ಲಿ ನಮಗೆ 2 ಬಂದಿಲ್ಲ, ಆದರೆ 5 ಅಂತೂ ಓಪನಿಂಗ್ ನಂಬರ್ ಆಗಿದೆ. ಸೊ ಮಂಗಳವಾರ ಬರೋ ನಂಬರ್ಸಲ್ಲೇ ಯಾವುದೋ ಒಂದು ನಂಬರ್ ನಮಗೆ ಗುರುವಾರದ ಓಪನಿಂಗ್ ನಂಬರ್ ಆಗುತ್ತೆ. ಸೊ ಈ ಮಂಗಳವಾರ ನಮಗೆ 55 ಬಂದಿದೆ, ಅಂದರೆ ಎರಡು ಸೇಮ್ ನಂಬರ್. ನಮಗೆ ಗಮನಿಸೋದು ಇನ್ನೂ ತುಂಬ ಈಸಿ ಆಗಿದೆ. ಸೊ ಎರಡು 55 ಆಗಿರೋದ್ರಿಂದ ಈ ಗುರುವಾರ ನಮಗೆ 5 ಅಂತೂ ಓಪನಿಂಗ್ ನಂಬರ್ ಇರುತ್ತೆ. ಇಲ್ಲಿ ನೀಟಾಗಿ ನೀವು ಗಮನಿಸ್ಬೋದು, 2 2 8 8 5 5. ಸೊ ಈ ಮಂಗಳವಾರ 55 ಬಂದಿರೋದ್ರಿಂದ ನಮಗೆ ಒಂದಂತೂ 5 ಕನ್ಫರ್ಮ್ ಇದೆ ಓಪನಿಂಗ್ ನಂಬರ್. ಸೊ 6/2/25ಗೆ 55, 58, 59, 51, 52, 53 ಈ ನಂಬರ್ಸಲ್ಲೇ ಯಾವುದಾದ್ರೂ ಒಂದು ಬರ್ಬೋದು ಅಂತ ನಾನು ಅನ್ಕೊತಿದ್ದೀನಿ. ನಿಮಗೆ ಯಾವ್ದು ಬರ್ಬೋದು ಅಂತ ಅನಿಸುತ್ತೋ ಕಮೆಂಟ್ ಮಾಡಿ. ಇದೇ ಥರ ನಿಮಗಿನ್ನೂ ತುಂಬ ಸಿಂಪಲ್ ಟ್ರಿಕ್ಸ್ ಬೇಕು ಅಂದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. Thank you for watching. Next ವಿಡಿಯೋದಲ್ಲಿ ಮತ್ತೆ ಸಿಗೋಣ.